ಸರ್ ಯಾವ ಮಾತ್ರೆನೂ ಕೊಡಲ್ಲ, ಒಂದ್ ಅಥವಾ ಎರಡು ಮಾತ್ರೆಗಳು ಕೊಡ್ತಾರೆ. ಅಲ್ಲಿರೋ ಅಧಿಕಾರಿಗಳು ಯಾರು ರೆಸ್ಪಾನ್ಸೇ ಮಾಡಲ್ಲ ಸರ್.
ಟಚ್ ಮಾಡಿ ನೋಡಲ್ಲ ಸ್ಟೂಡೆಂಟ್ಸ್ ಹೋದ್ರೆ ದೂರದಿಂದಾನೇ ನಿಮ್ಗಾಗುತ್ತೆ, ಇಲ್ಲಿ ನಿಮ್ಗೇನೋ ಅಷ್ಟೇ, ಇಲ್ಲಿಂದ ಇಲ್ಲಿಂದನೇ ನೋಡಿ ಹೇಳ್ಬಿಡ್ತಾರೆ.
ಯಾವುದೇ ರೀತಿ ಬ್ಲಡ್ ಟೆಸ್ಟ್ ವರ್ಗೂ ಸರಿಯಾಗಿ ಆಗ್ತಾ ಇಲ್ಲ. ಈ ಇದು ಸೊಳ್ಳೆ ಕಚ್ಚೋದು ಈ ತರದ್ರ ಬಗ್ಗೆ ಯಾವ್ದು ಅರಿವೂ ಮೂಡಿಸ್ತಾ ಇಲ್ಲ.
ಹಾ, ಹೇಳಪ್ಪ.
ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಸರ್, ವಿಷಯ ಏನಂದ್ರೆ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳ
ಕೆಲವೆಲ್ಲ ಇದಿರ್ತದೆ, ಕೆಲವು ಮಾತ್ರ ಮಾಮೂಲಿಯಾಗಿ ಹತ್ತು ಪರ್ಸೆಂಟ್. ಅಂದರೆ ನಾವು ಎಕ್ಸಾಮಿನೇಷನ್ ಫೀಸ್ ಇರೋದೇ ಸಾವಿರದ ಐನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ. ಅದು ಹತ್ತು ಪರ್ಸೆಂಟು ಅಂತಂದರೆ ಇಪ್ಪತ್ತೈದು ಮೂವತ್ತು ರೂಪಾಯಿ ಜಾಸ್ತಿ ಆಗುತ್ತೆ, ಅದಕ್ಕಿಂತ ಹೆಚ್ಚಿಗೆ ಆಗೋದಿಲ್ಲ. ನಾವು ಈಗಿನ ಸಂದರ್ಭಕ್ಕೆ ತಕ್ಕಂತೆ, ಈಗಿನ ಖರ್ಚು ವೆಚ್ಚಗಳಿಗೆ ತಕ್ಕಂತೆ ಅವಶ್ಯಕವಾಗಿ ಅದನ್ನು ಮಾಡಬೇಕಾಗಿರುತ್ತೆ.
ಇವತ್ತಿಗೆ ವಿದ್ಯಾರ್ಥಿಗೆ ಎಷ್ಟು, ಒಂದು ವಿದ್ಯಾರ್ಥಿಗೆ ಎಷ್ಟು ಶುಲ್ಕ?
ಈಗ ಒಟ್ಟು ಸಾವಿರದ ಇನ್ನೂರ ಐವತ್ತು ಅಂದರೆ ಬೇರೆ ಬೇರೆ ಕೋರ್ಸ್ಗಳಿಗೆ ಬೇರೆ ಬೇರೆ ತರುತ್ತೆ. ಎಂ ಬಿ ಎ ಬೇರೆ, ಎಂ ಸಿ ಎ ಬೇರೆ, ಪಿ ಎಚ್ ಡಿ ಬೇರೆ, ಬಿ ಎಸ್ ಸಿ ಬೇರೆ, ಬಿ ಎ ಬೇರೆ, ಈ ಥರ ಪ್ರತಿಯೊಂದಕ್ಕೂ ಕೂಡ ಬೇರೆ ಬೇರೆ ಆಗ್ತದೆ.
ಎಲ್ಲ ಕೊಟ್ಬಿಟ್ಟು ಆಮೇಲೆ ಒಂದು ನಾನು ಹೋಗಿ ಮಾತಾಡಿದೆ. ನನ್ನ ಹತ್ರ ಒಂದು ಹದಿನೈದು ನಿಮಿಷ ಮಾತಾಡ್ದೆ. ಮಾತಾಡಿ ನಾನು ಈ ಥರದ ಕೆಲಸ ಮಾಡ್ಕೋಬಾರ್ದಾಗಿತ್ತು ಸರ್ ಅಂತ ಕನ್ಫೆಸ್ ಕೂಡ ಮಾಡಿದೆ. ಆನಂತರ ಅವನ ಫರ್ದರ್ ಟ್ರೀಟ್ಮೆಂಟಿಗೆ ನಾವು ಮೆಗಾನ್ ಹಾಸ್ಪಿಟ್ಲಿಗೆ ಕಳಿಸಿದ್ವು. ಅಲ್ಲಿ ಅವರೆಲ್ಲ ಚೆಕ್ ಮಾಡಿ ಮಾತಾಡಿ ಎಲ್ಲ ಮಾಡಿದ್ರು. ನಡೆದಾಡ್ತಿದ್ದ ನಿನ್ನೆ ನಮ್ಮ ಕಲೀಗ್ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬಂದಿದ್ದಾರೆ. ಇವತ್ತು ಬೆಳಗ್ಗೆ ಕಳಿಸ್ಕೊಡ್ತೀನಿ ಅಂತೇಳಿ ಹೇಳಿದ. ಅವನಿಗೆ ಹೆಲ್ತ್ ಇಶ್ಯೂಸು ಕೂಡ ಇತ್ತು, ಹೆಲ್ತ್ ಇಶ್ಯೂಸ್ ಇತ್ತು. ಅವ್ನು ನನ್ನ ಹತ್ರ ಹೇಳ್ದ, ಅವನಿಗೆ ಪದೇ ಪದೇ ಹೊಟ್ಟೆ ನೋವು ಬರ್ತಿತ್ತಂತೆ, ಹೆಲ್ತ್ ಇಶ್ಯೂಸ್ ಇತ್ತು. ಕೆಲವು ನಿಮ್ಗೆ ಗೊತ್ತಿದೆ, ಆ ಏಜಲ್ಲಿ ಎಲ್ಲದನ್ನು ಕೂಡ ಸೀರಿಯಸ್ ಆಗಿ ತಗೊಳ್ತಾರೆ. ಹಾಗೇನೇ ಆತ ಕೆಲವು ವಿಷಯಗಳನ್ನು ಸೀರಿಯಸ್ ಆಗಿ ತಗೊಂಡು ಅಂತ ಕೆಲಸ ಮಾಡಿದ್ದ. ಕೂಡಲೇ ರಿಜಿಸ್ಟ್ರಾರ್ ಅವರು ಪೊಲೀಸ್ ಕಂಪ್ಲೇಂಟ್ ಮಾಡಿಸಿದ್ರು. ಅದು ಕಾನೂನು ಪ್ರಕಾರ ಆಗಬೇಕದು. ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರು, ಪೊಲೀಸ್ನವರು ಎಲ್ಲ ವಿಚಾರಣೆ ಮಾಡಿದ್ದಾರೆ. ನಾವು ಮೀನ್ ಬೈಲ್ ಈಗ ನಿನ್ನೆ ಸಾಯಂಕಾಲ ನಡೆದಿರೋದು ಅದು. ಇವತ್ತು ನಾವು ಕಮಿಟಿ ಮಾಡ್ತಾ ಇದ್ದೀವಿ. ಇಂಟರ್
ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಇಂದು ಎಲ್ಲ ವಿದ್ಯಾರ್ಥಿಗಳು ಒಗ್ಗಟ್ಟಾಗಿ ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗಿದ್ವಿ. ಕಾರಣ ಏನು ಅಂತಂದ್ರೆ, ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಅನೇಕ ವಿಷಯಗಳಲ್ಲಿ ಅವ್ಯವಸ್ಥೆ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಏನು ಅಂತಂದ್ರೆ, ಪರೀಕ್ಷೆ ಶುಲ್ಕ ಏನು ನಾವು ಕಟ್ತಾ ಇದ್ವಿ ಅದು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಈ ಒಂದು ವಿಷಯವನ್ನ ಇಟ್ಕೊಂಡು ಅದೇ ರೀತಿಯಾಗಿ ನಿನ್ನೆ ಒಂದು ವಿದ್ಯಾರ್ಥಿ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿರೋದ್ರಿಂದ ಅದರಲ್ಲಿ ಅನೇಕ ವಿಷಯಗಳನ್ನ ವಿದ್ಯಾರ್ಥಿ ಎಲ್ಲರ ಮುಖಾಂತರ ಅದನ್ನ ಮೀಡಿಯಾಗಳಲ್ಲಿ ಹೇಳ್ಕೊಂಡಿದ್ದಾರೆ. ಅದು ಒಂದು ವಿಷಯಗಳಾಗಿರ್ಬೋದು. ಪ್ರತಿ ವರ್ಷನೂ ಸಹ ವಿಶ್ವವಿದ್ಯಾನಿಲಯದಲ್ಲಿ ಏನು ಸಹ್ಯಾದ್ರಿ ಉತ್ಸವ ಅನ್ನುವಂಥದ್ದು ಒಂದು ದೊಡ್ಡ ಹಬ್ಬದ ರೀತಿಯಲ್ಲಿ ನಡೀತಾ ಇತ್ತು. ಅದು ಇತ್ತೀಚಿನ ವರ್ಷ ವರ್ಷಗಳಲ್ಲಿ ನಿಂತೋಗಿದೆ. ಅದು ಇದೇ ಯಾವ ರೀತಿ ನಡೀತಾ ಇತ್ತು ಈ ಹಿಂದೆ, ಅದೇ ರೀತಿ ಈ ಮುಂದಿನ ವರ್ಷಗಳಲ್ಲೂ ಸಹ ಮುಂದೆ ಮುಂದೆ ನಡ್ಸ್ಕೊಂತ ಹೋಗ್ಬೇಕು. ಯಾಕಂತಂದ್ರೆ ಕುವೆಂಪು ವಿಶ್ವವಿದ್ಯಾನಿಲಯ ಅನ್ನುವಂಥದ್ದು ಬರೀ ಒಂದು ಶೈಕ್ಷಣಿಕ ಕ್ಷೇತ್ರ ಆಗಿರದೆ ಅನೇಕ ಚಟುವಟಿಕೆಗಳು ನಡಿಬೇಕು. ಆದ್ರೆ ಮಾತ್ರ ವಿದ್ಯಾರ್ಥಿಗಳು ಓದೋದಕ್ಕೆಲ್ಲ ಸ್ವಲ್ಪ ಹೆಲ್ಪ್ ಆಗ್ತಾ ಹೋಗುತ್ತೆ. ಈ ಮತ್ತೆ ಇನ್ನೂ ಏನು ಅಂತಂದ್ರೆ ಆ, ವಿದ್ಯಾರ್ಥಿ ವೇತನ ಅನ್ನುವಂಥದ್ದು ವಿದ್ಯಾರ್ಥಿ ವೇತನ ಅನ್ನುವಂಥದ್ದು ನಾವು ಏನು ಶುಲ್ಕಗಳನ್ನ ಕಟ್ತಾ ಹೋಗ್ತೀವಿ, ಅದನ್ನ ನಮಗೆ ಕೊಡ್ತಾ ಕೊಡ್ತಾರೆ ಸರ್ಕಾರದಿಂದ. ಅದು ಸರಿಯಾದ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ದೊರಕಬೇಕು. ಅದು ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಯಾರೋ ಕ- ಕಡಿಮೆ ಜನಗಳಿಗೆ ಮಾತ್ರ ಬರ್ತಾ ಇದೆ, ಎಲ್ಲರಿಗೂ ಬರ್ತಾ ಇಲ್ಲ. ಈಗ ನಂದೇ ತಗೊಳಕ್ ಹೋದ್ರೆ ನನಗೆ ಬರ್ತಾ ಇದೆ, ನನ್ನ ಜೊತೆ ಇರೋಂತಹ ಸ್ನೇಹಿತರುಗಳಿಗೆ ಬರ್ತಾ ಇಲ್ಲ. ಆದ್ರಿಂದ ಇಲ್ಲಿ ನಾನು ಒಬ್ನದ್ದು ಇಟ್ಕೊಂಡು ನಾನು ಮಾತಾಡೋಕ್ಕಾಗಲ್ಲ. ಯಾಕಂತಂದ್ರೆ ವಿಶ್ವವಿದ್ಯಾನಿಲಯದ ಸ್ಟೂಡೆಂಟ್ಗಳು ಇದ್ದಾರೆ ಅಂತಂದ್ರೆ.